Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ವಿಶೇಷವಾಗಿ ಶನಿ ವಕ್ರ ಫಲದ ಬಗ್ಗೆ ಒಂದು ಗ್ಲಿಮ್ಸು ಟೀಸರ್ ನಿನ್ನೆಯ ಸಂಚಿಕೆಯಲ್ಲಿ ಕೊಟ್ಟಿದ್ದೆ. ಇವತ್ತು ಕೂಡ ಮೇಷರಾಶಿ ವಿಶೇಷವಾಗಿ ತಿಳಿಸ್ಕೊಡ್ತೇನೆ. ನೋಡಿ, ಮೇಷರಾಶಿಗೆ ಶನಿ ಬಂದು ವಿಪರೀತ ಬಾಧಕ, ಕೊಡ್ಲೇಬೇಕು ಅವನು. ಅವನಿಗೂ ಶನಿಗೂ ಕುಜನಿಗೂ ಆಗೋಲ್ಲ. ಶನಿ ಬಂದು ಅಣ್ಣಯ್ಯಂತಲ, ಕುಜ ಬಂದು ತಮ್ಮ. ಶನಿ ಬಂದು ಕರ್ಮಕಾರಕ, ಎಲ್ಲ ಮಾಡೋ ಕೆಲಸದಲ್ಲಿದೆ ಅಂತ. ಕುಜ ಬಂದು ಹಂಗಲ್ಲ, ಎಲ್ಲ ಶಕ್ತಿಯಲ್ಲಿದೆ ಅಂತ ಹೇಳ್ತಾನೆ. ನಿನ್ನ ಶಕ್ತಿ ಎಷ್ಟೇ ಇಟ್ಕೊಳ್ಳೋ, ಒಂದು ಕಾಲಘಟ್ಟಕ್ಕೆ ಶಕ್ತಿ ಹೋಗುತ್ತೆ. ನೀನು ಮಾಡಿದ ಕರ್ಮವೇ ನಿನ್ನ ಕಾಪಾಡೋದು. ವೀಲ್ ಚೇರಲ್ಲಿ ಕುತ್ಕೊಂಡಿದ್ರು ಯಾರಾದ್ರೂ ತಳ್ಳೋಕೊಬ್ರು ಬೇಕು. ಅವತ್ತೊಬ್ರಿಗೆ ಯಾರಿಗೂ ಮಾಡಿದ್ರೆ ಬಂದು ವೀಲ್ ಚೇರಲ್ಲಿ ತಳ್ತಾಳೆ. ಕುತ್ಕೊಂಡಿದ್ರೆ ಒಂದು ಲೋಟ ನೀರು ಕೊಡ್ತಾರೆ, ಮಲಗಿದ್ರೆ ಒಂದು ಟ್ಯಾಬ್ಲೆಟ್ ಹಾಕ್ತಾಳೆ. ಶಕ್ತಿ ಇದ್ದಾಗ ಹೆಂಡ್ತಿನ ಹೊಡೆದು ಏಯ್ ಹೂ ಇದೆಲ್ಲ ಮಾಡಿರೋನ್ಗೆ ಹೆಂಡತಿ ಊಟ ಹಾಕ್ತಾಳ, ಬಿದ್ದಿದ್ಯಲ್ಲ ಬಿದ್ಕೊಳ್ಳೋ ಅಂತ. ಇದು ಶನಿಯ ತತ್ವ. ಕುಜ ಶಕ್ತಿ ಇದ್ದಾಗ ನೋಡಿ, ಶಕ್ತಿ ಅಂದಾಗ ಎಲ್ಲಾ ರೀತಿಯ ಶಕ್ತಿಗಳು, ಧನಶಕ್ತಿ, ಬಲಶಕ್ತಿ, ಅಧಿಕಾರ ಶಕ್ತಿ, ದುರ್ಗಾ ಶಕ್ತಿ ಎಲ್ಲ ಮಾತಾಡ್ತೀವಿ. ನಾನು ಯಾರು ಗೊತ್ತಾ? ಈಗ ನೋಡಿ ಹಂಗ್ ಬಿಟ್ಕೊಳ್ಳಿ, ಅಧಿಕಾರ ಹೋದ ಮೇಲೆ ಕರೆಂಟ್ ಹೋದ ಬಲ್ಬು ತರ. ಕರೆಂಟ್ ಇರೋವರೆಗೆ ಬಲ್ಬು, ಬಲ್ಬ್ ವ್ಯಾಲ್ಯೂ. ಕರೆಂಟ್ ಇಲ್ಲ ಅಂದ್ರೆ ಅಧಿಕಾರ ಹೋದ ಮೇಲೆ ಯಾವ ಬಲ್ಬ್ ಟ್ವೆಂಟಿ ವ್ಯಾಟ್ಸ್ ಬಲ್ಬ್ ಆಗ್ಲಿ, ಟೂ ಹಂಡ್ರೆಡ್ ವ್ಯಾಟ್ಸ್ ಬಲ್ಬ್ ಆಗ್ಲಿ. ಹ್ಮ್ ಒಮ್ಮೆ ಒಬ್ಬ ದೊಡ್ಡ ಅಧಿಕಾರಿ, ಪೊಲೀಸ್ ಅಧಿಕಾರಿ ರಿಟೈರ್ಡ್ ಆಗ್ತಾರೆ. ಅಲ್ಲೊಂದು ದೊಡ್ಡ ದೊಡ್ಡ ಅಧಿಕಾರಿಗಳ ಮನೆ ಬಂದು ಮನೆ ಮಾಡ್ಕೋತಾರೆ. ಆತನಿಗೆ ರಿಟೈರ್ಡ್ ಆದ್ಮೇಲೂ ಆ ಹಮ್ಮು ಬಿಮ್ಮು ಬಿಟ್ಟು ಹೋಗಿಲ್ಲ. ತರಾದರ್ಪ ಏರಿಯಾನಲ್ಲಿ ಎಲ್ಲರೂ ಅಲ್ಲಿ ವಯಸ್ಸಾದವರಿದ್ದಾರೆ, ಒಬ್ಬೊಬ್ರು ಒಂದೊಂದು ಕೆಲಸ ಕಾರ್ಯಗಳು ಇನ್ನೊಂದು ಅಂತ. ಸರಿ, ಅಲ್ಲೇ ಒಂದು ಪಾರ್ಕು, ಒಂದಿನ ಕೂತ್ಕೊಂಡಿದ್ರೆ ಅಲ್ಲೊಬ್ರು ವಯಸ್ಸಾದವ್ರು ಯಾವಾಗಲೂ ವಾಕ್ ಮಾಡೋರು, ಅವ್ರು ಏನು ಮಾತಾಡ್ತಿರ್ಲಿಲ್ಲ. ಇದು ಸರಿ ಇಲ್ಲ, ಇಲ್ಲಿ ಸರಿ ಇಲ್ಲ, ಇದೇನು ಇಲ್ಲಿ ಕಾರ್ ನಿಲ್ಲಿಸ್ತಾರೆ, ಅಲ್ಲಿ ಕಾರ್ ನಿಲ್ಲಿಸ್ತಾರೆ, ಇಲ್ಲಿ ಈ ಫಂಕ್ಷನ್ ಮಾಡ್ತಾರೆ, ಅಷ್ಟು ಜೋರಾಗಿ ಸೌಂಡ್ ಇಡ್ತಾರೆ. ಅದು ರಿಟೈರ್ಡ್ ಆಗಿರ್ತಕ್ಕಂಥ ಅಧಿಕಾರಿಗಳ ಒಂದು ವಲಯ. ತಾನೇ ಬಂದಿದ್ದಾನಲ್ವ ಅವನು, ಒಂದು ಆರು ತಿಂಗಳಾಗಿದೆ ರಿಟೈರ್ಡ್ ಆಗಿ, ಅವನ ಅಮ್ಮ ಕೂತ್ಕೊಂಡಿದ್ರೆ ಯಾಕೆ ಟೆನ್ಷನ್ ಮಾಡ್ಕೋತೀರಾ, ನೀವೇನಾಗಿದೆ? ನಾನು ಯಾರು ಗೊತ್ತಾ, ಇಂಥ ಒಂದು ಅಧಿಕಾರಿ ಆಗಿದ್ದೆ, ಪೊಲೀಸ್ ಅಧಿಕಾರಿ ಆಗಿದ್ದೆ, ಕಮಿಷನರ್ ಮಟ್ಟದ ಅಧಿಕಾರಿ ಆಗಿದ್ದೆ, ಹಾಗೆ ಹೇಗೆ ಅಂತ. ಆಫ್ಟರ್ ಆಲ್ ಈ ವ್ಯಕ್ತಿಗಳಿಗೇನೂ ಗೊತ್ತಿಲ್ಲ ಅಂತ. ಅಲ್ಲ, ಏನೋ ಅನ್ಕೋಬೇಡಿ. ನೋಡಿ, ಅಲ್ಲಿದ್ದಾರಲ್ವಾ ಅವರು ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿದ್ದವರು ರಿಟೈರ್ಡ್ ಆಗಿದ್ದಾರೆ ಅಂದಿದ್ದೆ ಇವನಿಗೆ ಮೈಯೆಲ್ಲ ಬೆವತು ಬೀಳುತ್ತೆ. ನೋಡಿ, ಅಲ್ಲಿದ್ದಾರಲ್ವಾ ಒಂದು ಬಹುದೊಡ್ಡ ಮಿಲಿಟರಿ ಡಿಫೆನ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಹೆಡ್ ಆಗಿದ್ದವರು. ಈ ರೀತಿ ಪರಿಚಯ ಮಾಡಿಸ್ತಾ ನಾನೇನಾಗಿದ್ದೆ ಅಂತ ತಮ್ಮದು ಆದಂಥ ಒಂದು ಅಧಿಕಾರವನ್ನು ಹೇಳ್ತಿದ್ದಾಗೆ ಇವನಿಗೆ ಹೇಗೆ ಅನ್ನಿಸುತ್ತೆ ಅಂದ್ರೆ, ಒಂದು ಆಫ್ಟರ್ ಆಲ್ ಒಂದು ಬೆಂಗಳೂರು ನಗರದ ಒಂದು ಉಪವಿಭಾಗದ ಅಧಿಕಾರಿ, ಒಂದು ಅಸಿಸ್ಟೆಂಟ್ ಕಮಿಷನರ್ ಮಟ್ಟದ ಒಂದು ಹುದ್ದೆ, ರಿಟೈರ್ಡ್ ಆಗಿ ಬಂದರು. ನನ್ನ ಮಾತು ಎಲ್ಲರೂ ಏನು ಹಾಗೆ ಹೇಳ್ತಾರೆ ಅವರು. ನೋಡಪ್ಪ, ನೀನು ಹಬ್ಬಬ್ಬ ಅಂದ್ರೆ ಟ್ವೆಂಟಿ ವ್ಯಾಟ್ಸ್ ಬಲ್ಪು, ನೋಡಿ ಅವರು ಹಂಡ್ರೆಡ್ ವ್ಯಾಟ್ಸ್ ಬಲ್ಪ್ ಆಗಿತ್ತು, ಅವ್ರು ತೌಸಂಡ್ ವ್ಯಾಟ್ಸ್ ಬಲ್ಪ್ ಆಗಿತ್ತು. ಆದರೆ ಕರೆಂಟ್ ಹೋದ ಮೇಲೆ ಅವ್ರನ್ನ ಕೇಳೋರೇ ಇಲ್ಲ. ಅಲ್ಲಿ ನೋಡು, ಅವ್ರವ್ರ ಕೆಲಸ ಅವರೇ ಮಾಡ್ಕೋತಾರೆ. ಬೆಳಿಗ್ಗೆ ಎದ್ದು ವಾಕಿಂಗ್ ಹೋಗ್ತವ್ರೆ, ಹಾಲು ತಗೊಂಡ್ ಬರ್ತಾವ್ರೆ, ತರಕಾರಿ ತಗೊಂಡ್ ಬರ್ತಾವ್ರೆ, ಯಾರು ಯಾರು ಕೇಳೋರಿಲ್ಲ. ರಸ್ತೆಲಿ ಇವತ್ತು ರಮೇಶ್ ಅರವಿಂದ್ ಬಂದ್ರೆ ಆಯ್ ಅನ್ನೋರಿಲ್ಲ, ನಿಜ ಹೇಳ್ತಾನೆ. ನಮ್ ಯೋಗಿ, ಆ ಹುಡುಗರು ಹೀರೋ, ನ್ಯಾಷನಲ್ ಅವಾರ್ಡ್ ಹೊಡೆದಿರೋ ಹುಡುಗಪ್ಪ. ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮ ನಾನು ಹೋಗಿದ್ದೆ, ಬರ್ತಿರ್ಬೇಕಾದ್ರೆ ಆ ಮಗು ಹೋಗ್ತಿದ್ದಾನೆ, ಕೋಯಿ ನೈ ಪೇಚ ಅಂತ. ನಮ್ಮ ನಟ ರಾಮಕೃಷ್ಣ ಅವರು, ಅಯ್ಯೋ ಬಬ್ರು ಅನ್ನೋ ಪಿಕ್ಚರ್ ಅಲ್ಲಿ ಶ್ರೀಕೃಷ್ಣನ ಅವತಾರ ಹಾಕ್ತವ್ರು. ಏನ್ರಿ ಅವರು, ಎಂತ ನಟ ರೀ ಅವರು, ತಿಂದಾಕ್ಬಿಡ್ತಾರ್ರಿ. ಯಾರೂ ಇಲ್ಲ. ಉಮೇಶ್, ಓ ದೇವರೇ, ಕರೆಂಟ್ ಅಲ್ಲಿ ಇರೋವರೆಗೇನೆ ಆ ಬಲ್ಪ್ಗೆ ವ್ಯಾಲ್ಯೂ. ಅವ್ರು ಹೇಳೋದು ಇಪ್ಪತ್ತು ವ್ಯಾಟ್ಸ್ ನೀನು ಅಷ್ಟೇ, ನಾನು ಹಬ್ಬಬ್ಬ ಅಂದ್ರೆ ಫಾರ್ಟಿ ವ್ಯಾಟ್ಸ್ ಇರ್ಬೋದು, ಹಂಡ್ರೆಡ್ ವ್ಯಾಟ್ಸ್ ಅಲ್ಲಿದ್ದಾರೆ ನೋಡು ಅಂತ ಹಿಂಗ ಅಂದ್ಬಿಟ್ರಂತೆ. ಹಾಗೆ ಶನಿ ಬಂದು ಏನ್ ಗೊತ್ತಾ, ವಯಸ್ಸಾದ ಕಾಲದಲ್ಲಿ ನಿಮ್ ಶಕ್ತಿ ಸಾಮರ್ಥ್ಯ ನಿಜವಾದದ್ದು ವಯಸ್ಸಾಗ್ತಾ ಆಗ್ತಾ, ಅದಕ್ಕೆ ವಯಸ್ಸಿದ್ದಾಗ ಒಳ್ಳೇದು ಮಾಡಿ ಅನ್ನೋದು. ಕುಜ ಬಿಡೋಕ್ ಬಿಡಲ್ಲ ಅವ್ರಿಗೆ ಗೊತ್ತಾ, ಹಿಂಗಂತಾನೆ ಯಮುಂಡ, ಯಮುಂಡನೂ ಇಲ್ಲ, ನಿನ್ನ ಬಂಡನೂ ಇಲ್ಲ.
ನನ್ನ ಗುರುಗಳು ಕಾಶಿನ ಹತ್ರ ಕಂಟೆಂಟ್ ಇರೋವರೆಗೂ ಕಟ್ಔಟ್ ಏನಕ್ಕೆ ಬೇಕೋ, ಕಂಟೆಂಟ್ ಯಾವಾಗ್ಲೂ ಇದು ಇರೋರಿಗೆ ಎಲ್ಲ ನಮ್ಮ ಹಿಂದ್ಗಡೆ ಬರುತ್ತೆ. ಒಂದು ಮಾಧ್ಯಮ, ಒಂದು ಹೆಸರು, ಒಂದು ದುಡ್ಡಿರೋರಿಗೆ ಅಂತಲ್ಲ, ಗುರುವಿಗೆ ಮಾತ್ರ, ಕರ್ಮಕಾರಕನಿಗೆ ಮಾತ್ರ, ತನ್ನ ಕೆಲಸ ಮಾಡುವವನಿಗೆ ಮಾತ್ರ ಯಾವತ್ತೂ ಒಂದು ಕೊರತೆ ಬರೋದಿಲ್ಲ. ಅಂತ ಶನಿ ಮೇಷರಾಶಿಗೆ ತೊಂದರೆ ಕೊಡೋ ಬಿಡಲ್ಲ ಕರ್ಮಕ್ಕೆ. ಅಲ್ಲೊಂದು ಅಡ್ಡಿ, ಸಾಡೆ ಸಾತಿ ಬೇರೆ ಆರಂಭ ಆಗಿತ್ತಲ್ವಾ, ಗುರು ಬೇರೆ ಬಲವಾಗಿರ್ಲಿಲ್ಲ, ತಡಬಡಾಯಿಸ್ಬಿಟ್ಟಿದ್ರಿ. ಅಂತ ಒಂದು ಗುರು ವಿಶೇಷವಾಗಿ ಶನಿ ಕರ್ಮಕಾರಕ, ನಿಮಗೆ ಲಾಭಾಧಿಪತಿ, ಹ್ಮ್ ಕರ್ಮಾಧಿಪತಿಯೇ ಅವನು. ಹತ್ತನೇ ಮನೆ ಹನ್ನೊಂದನೇ ಮನೆ ಕರ್ಮ ಲಾಭಾಧಿಪತಿ, ಹನ್ನೆರಡನೇ ಮನೆಗೆ ಬಂದ್ಬಿಟ್ಟಿದ್ದ. ದುಡ್ತಾ ಬರೋ ಲಾಭ ಎಲ್ಲ ತರ ಕಟ್ಟಾಕ್ಲಿಕ್ಕೆ ಒಂದೊಂದೇ ಶುರು ಆಗಿತ್ತು. ಅದ್ರ ಮೇಲೆ ನೋಡಿ ಕುಜಾಕೇತು ಸಂಧಿ ಬೇರೆ, ಇವರಿಬ್ರು ಸೇರ್ಕೊಂಡು ಅಷ್ಟಮ ಸ್ವರೂಪವಾಗಿ ಶನಿನ್ ಬೇಯಿಸ್ತಿದಾರೆ. ಶನಿ ನೋಡ್ತಿರ್ಲಿಲ್ಲ ಇಷ್ಟು ದಿನ, ಬಚಾವಾಗಿದ್ದ ಕುಜ. ಈಗ ನೇರವಾಗಿ ಬರ್ತಾನೆ ಕುಂಭಕ್ಕೆ, ಕುಂಭದಿಂದ ಹಿಂಗ್ ನೋಡ್ತಾನೆ, ಸ್ಟ್ರೈಟ್ ಘಟಸ್ಪ ಸರ್ಪ, ದಗ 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 ಅನ್ನತಕ್ಕಂಥ ಒಂದು ಭಾವ. ಖಂಡಿತ ಉಗ್ರವಾದತ್ವ ಜಾಸ್ತಿ ಆಗುತ್ತೆ. ಭಾಷೆ ಮೇಲೆ, ಧರ್ಮದ ಮೇಲೆ, ಹೆಸರು ಮೇಲೆ ತುಂಬಾ ಎಚ್ಚರಿಕೆಯಿಂದಿರ್ಬೇಕು. ದೇಶದ ಉತ್ತರ ಭಾಗದಲ್ಲಿ ತುಂಬಾ ತೊಂದರೆಗಳಿದೆ. ದೇಶದ ಈಶಾನ್ಯ ಹಾಗೂ ನೈಋತ್ಯ ಭಾಗದಲ್ಲಿ, ವಾಯುವ್ಯ ಭಾಗದಲ್ಲಿ ತೊಂದರೆಗಳಿದ್ದಾವೆ. ನೋಡಿ, ಆಲ್ರೆಡಿ ಅದಕ್ಕೊಂದು ಸಿಗ್ನಲ್ ಕೊಟ್ಬಿಟ್ಟಿದ್ದಾನೆ. ಜೈಲಲ್ಲಿರೋ ಅಧಿಕಾರಿಯೇ ಉಗ್ರಗಾಮಿ ಅಂತ ವ್ಯಕ್ತಿ, ಇವನಿಗೇನೋ ಬಂತು ಅಷ್ಟು ದೊಡ್ಡ ಉದ್ಯೋಗ, ಮನೋವೈದ್ಯ, ಇನ್ನೂ ಏನೇನೋ ದೇವರು ಎಂತ ಸವಲತ್ತು ಗೊತ್ತಾ. ಅಯ್ಯೋ ರಾಮಚಂದ್ರ, ಇಲ್ಲಿರೋ ಪೊಲೀಸವ್ರಿಗಿಂತ ಜೈಲಲ್ಲಿರೋ ಪೊಲೀಸವರು ರಾಜ್ಯಭಾರ ಬೇರೆ. ಹೋಗಿ ಹೋಗಿ ನಾಯಿ ಕಕ್ಕನ ಆಸೆ ಪಟ್ಟುಬಿಟ್ಟಿದ್ದಾನೆ ಹುಚ್ಚ. ಅಷ್ಟು ದೊಡ್ಡ ಅಧಿಕಾರಿ, ಆಫ್ಟರ್ ಆಲ್ ಐವತ್ ಸಾವಿರ, ಇನ್ನೊಂದು ಐವತ್ ಸಾವಿರ, ಇನ್ನೊಂದು ಬೇಡಪ್ಪ ಹತ್ತು ಲಕ್ಷ ಅಂತಾನೆ ಇಟ್ಕೊಳ್ಳೋಣ. ಅಯ್ಯೋ, ನಿನ್ನ ಮನೆ ಬಂಗಾರ ಆಗೋಗ ನಿನಗೆ ಬರೋ ಸಂಬಳ ಏನು, ನೀನು ಕಡಿಮೆ ಅಂದ್ರೂ ಇನ್ನೊಂದು ಇಪ್ಪತ್ತ್ ಮೂವತ್ತು ವರ್ಷ ಸರ್ವಿಸ್ ಮಾಡ್ತಕ್ಕಂಥವನು ಹೊರಗಡೆ, ಅದಾದ್ಮೇಲೆ ರಾಯಲ್ ಗೆಸ್ಟ್ ಹೌಸ್ ಬೇರೆ, ನಿನಗೊಂದು ಗಾರ್ಡ್ ಬೇರೆ, ಪೆನ್ಷನ್ ಬೇರೆ, ಎಂತ ಮರ್ಯಾದೆ. ಇದಕ್ಕೋಗಿ ಒಂದು ಐವತ್ ಸಾವಿರ, ಐದು ಲಕ್ಷ, ಹತ್ತು ಲಕ್ಷಕ್ಕೆ ಜುಜುಬಿ ಅತ್ತು ಹೊಲಸು ಏಸಿಗೆ ನೋಡಿ ಹೊರಗಡೆ ಬಂದಿದೆ. ಈ ತರ ಮಾಡಿಸ್ತಾನೆ ಅಂದ ಶನಿ. ಈ ತರದ್ದು ಭಾವ ಶನಿ. ಇವನ್ ನೋಡಿ ಇವನನ್ ಸುಟ್ಟಾಕೋದು, ಇವನನ್ ನೋಡಿ ಇವನನ್ ಸುಟ್ಟಾಕೋದು, ಇದು ನಡೀತಿದೆ.
ಒಂದು ರೀತಿ ತಳಮಳ. ಯಾರೋ ಬಾಬಾ ವಾಂಗ ಹೆಸರು ಹೇಳ್ಕೊಂಡು ಜುಲೈ ಐದಕ್ಕೆ ಜಪಾನ್ ಮುಳುಗುತ್ತೆ ಅಂತ ಬುರುಡೆ ಬಿಟ್ಬಿಟ್ಟು ಎಷ್ಟೋ ಪ್ಲೇನ್ಗಳನ್ನೆಲ್ಲ ಕ್ಯಾನ್ಸಲ್ ಮಾಡಿಸ್ಬಿಟ್ಟಿದ್ರು. ನಾನು ಹೇಳಿದ್ದೆ, ಇದೆಲ್ಲ ಏನೂ ಇಲ್ಲ, ನೀವೆಲ್ಲ ತಲೆ ಕೆಡ್ಸ್ಕೋಬೇಡಿ ಅಂತ. ನಡೆದ್ರೆ ಈಗ ನಡೆಯುತ್ತೆ ನೋಡಿ. ಜಪಾನ್ ಅಲ್ಲ, ಬೇರೆ ಬೇರೆ ರೀತಿಯ ಉಗ್ರವಾದತ್ವ ನೋಡಿ. ಆಲ್ರೆಡಿ ಇರಾನ್ ಬಹುದೊಡ್ಡ ಗುರು ಡ್ರೋನ್ ಹಾಕ್ಬಿಟ್ಟು ಟ್ರಂಪ್ನ ಮುಗಿಸ್ಬಿಡ್ತೀನಿ ಅಂತಾನೆ. ಟ್ರಂಪ್ಗೆ ಬೆಸ್ಟ್ ಫ್ರೆಂಡ್ ಆಗಿರೋ ಮಸ್ಕ್ ಬಂದು ಇನ್ನೊಂದು ಪಕ್ಷ ಸ್ಥಾಪಿಸ್ತೀನಿ ಅಂತಾನೆ. Is already started designing. ತಲ್ಕೆಟ್ಟು ಎರಡೇ ಪಕ್ಷಕ್ಕೆ, ಒಂದ ನೀನ್ ಗೆಲ್ಲು, ಒಂದ ನೀನ್ ಗೆಲ್ಲು. ನಮ್ಮ ಭಾರತದಲ್ಲಿ ನೋಡು, ಯಾರು ಬೇಕಾದ್ರೂ ಗೆಲ್ಲು. ಕಾಂಗ್ರೆಸ್ ಇದೆ, ಬಿಜೆಪಿ ಇದೆ, ಸಿ ಪಿ ಐ ಇದೆ, ಸಿ ಪಿ ಎಂ ಇದೆ, ಓ ಮಮತಾ ಬ್ಯಾನರ್ಜಿ ಟೀಮ್ ಇದೆ, ನಮ್ಮ ದೇವೇಗೌಡರು ಟೀಮ್ ಇದೆ. ಎಷ್ಟು ಪಕ್ಷಗಳಿದ್ದಾವೆ ರೀ? ಮಾಯಾವತಿ ಪಕ್ಷ ಇದೆ ರೀ, ಸ್ಟಾಲಿನ್ ಪಕ್ಷ ಇದೆ ರೀ, ಜಗನ್ಮೋಹನ್ ರೆಡ್ಡಿ ಪಕ್ಷ ಇದೆ ರೀ, ಪವನ್ ಕಲ್ಯಾಣ್ ಪಕ್ಷ ಇದೆ ರೀ, ಕುಮಾರಣ್ಣನ್ ಪಕ್ಷ ಇದೆ ರೀ. ಓ ಯೋ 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 ರಾಮಚಂದ್ರ. ಹ್ಮ್ ಒಂದ ಎರಡ ಒಂದ್ ಎರಡು ಸಾವಿರ ಪಕ್ಷಗಳಾದ್ರೂ ಇರ್ತವೇನೋ. ಹಾ, ಅಲ್ಲಿ ಇಲ್ವೇ ಇಲ್ಲ, ಎರಡೇ ಪಕ್ಷ. ಒಂದು ನೀನ್ ಆ ಕಡೆ ಇರ್ಬೇಕು ಡೆಮೊಕ್ರಾಟಿಕ್, ಇಲ್ಲ ರಿಪಬ್ಲಿಕ್ಕು ಅಂತಾನೆ. ಈ ಚೈನಾನಲ್ಲಿರೋದು ಒಂದೇ ಪಕ್ಷ, ಎದುರಾಳಿನೇ ಇಲ್ಲ, ಹೇಳೋರು ಕೇಳೋರಿಲ್ಲ. ಅಲ್ಲಿ ಬಂದವನೇ ಮೂರು ಉಳಿದವನೇ ರಾಜ ಅಂತಕ್ಕಂಥ ಲೆಕ್ಕ ನೋಡಿ. ಮಸ್ಕು ಅದಕ್ಕೆ ಮಾಡ್ತೀನಿರೋ ಅಂತ ಹೇಳ್ಬಿಟ್ಟು ಅವ್ನು ತಗೊಬಂದು ಅವನೊಂದು ಇಟ್ಟಿದ್ದಾನೆ ನೋಡಿ. ಇದೇ ಯುದ್ಧ, ಅಂತರ್ಯುದ್ಧ, ಆರ್ಥಿಕ ಯುದ್ಧ, ಭೂಮಿ ಯುದ್ಧ, ಭೂಮಿಯ ಖನಿಜ ಸಂಪತ್ತಿನ ಯುದ್ಧ. ನೋಡಿ, ಕುಜ, ಕೇತು, ಶನಿ, ರಾಹು ಗುಪ್ತವಾಗಿರತಕ್ಕಂಥ ಖನಿಜ ಸಂಪತ್ತಿನ ಮೇಲೆ ಹೋರಾಟಗಳು, ವಿಪರೀತವಾದಂಥ ರಿಸರ್ಚ್ಗಳು ನಡೀತವೆ. ಸಿಕ್ಕಾಪಟ್ಟೆ ಆ ಥರದ ಖನಿಜ ಸಂಪತ್ತುಗಳ ಒಂದು ಆವಿಷ್ಕಾರ ಆಗ್ತಕ್ಕಂಥದ್ದಾಗುತ್ತೆ. ಎಲ್ಲಿಯೋ ಹುದುಗಿ ಹೋಗಿರತಕ್ಕಂಥ ಒಂದು ಖನಿಜ ಸಂಪತ್ತುಗಳು, ಆಸ್ ಅ ಬ್ಯೂಟಿ ನಡೆಯುತ್ತೆ. ಆದರೆ ತುಂಬ ದೊಡ್ಡ ಭೂಮಿಗೆ ಸಂಬಂಧಪಟ್ಟಂತ ಅನಾಹುತ, ಭೂಮಿ ಕಂಸೋದು, ಮಳೆಯ ಆರ್ಭಟವು, ನದಿ ತೀರಗಳಲ್ಲಿರೋರ ಎಚ್ಚರಿಕೆ, ಸಮುದ್ರ ತೀರದಲ್ಲಿ ಎಚ್ಚರಿಕೆ, ಈ ಒಂದು ಜ್ವಾಲಾಮುಖಿ ಜಾಗಗಳಲ್ಲಿರ್ತಕ್ಕಂಥವ್ರ ಎಚ್ಚರಿಕೆ, ತುಂಬ ದೊಡ್ಡದಾದಂಥ ಬೆಂಕಿಯ ಸ್ಥಳಗಳು, ಈ ಕೆಮಿಕಲ್ ಫ್ಯಾಕ್ಟ್ರಿಗಳು. ನೋಡಿ, ಆಂಧ್ರದಲ್ಲಿ ಒಂದು ಕೆಮಿಕಲ್ ಫ್ಯಾಕ್ಟ್ರಿ ಹೆಚ್ಚು ಕಡಿಮೆ ಮೂವತ್ತರಿಂದ ನಲವತ್ತು ಜನ ಜೀವಂತ ದಹನ ಮಕ್ಕಳೇ. ಮೈನಿಂಗು, ಗಣಿಗಾರಿಕೆ, ಇಂಥ ಸ್ಥಳಗಳಲ್ಲಿ ಪವರ್ ಪ್ರಾಜೆಕ್ಟ್ಸು, ದೊಡ್ಡ ದೊಡ್ಡ ಟ್ರಕ್ಕುಗಳು, ದೊಡ್ಡ ದೊಡ್ಡ ಟ್ರಾನ್ಸ್ಪೋರ್ಟ್ಗಳು, ರೈಲುಗಳು. ಶನಿ, ರಾಹು, ಕುಜ, ಕೇತು, ಶುಕ್ರ, ಏರ್ಲೈನ್ಸ್ ಇಂಡಸ್ಟ್ರಿ ಹಂಡ್ರೆಡ್ ಪರ್ಸೆಂಟ್ ದಿನಾ ಏರ್ಲೈನ್ಸ್ದು ಕೇಳ್ತಿದ್ದೀವಿ.
ಚಕ್ರ ಹಿಂಗಾಯ್ತಂತೆ, ಅದಿಂಗಾಯ್ತಂತೆ, ಗ್ರೇಟ್ ಎಸ್ಕೇಪ್ ಅಂತೆ ಅಂತ ಹೇಳ್ಬಿಟ್ಟು you people will see more this. ಈ ಒಂದು ನೂರ ಮೂವತ್ತೆಂಟು ನೂರ ಮೂವತ್ತೊಂಬತ್ತು ದಿನ ಈ ಥರದ್ದು ಒಂದು ರೀತಿ ಟ್ರಾನ್ಸಲ್ ಸಮೂಹನ ಸಮೂಹ ಸನ್ನಿ ನಡೆದಾಗ ನಡೆಯುತ್ತೆ. ಸಮೂಹ ಸನ್ನಿ, ಕಲಾವಿದರಿಗೆ ಬಿರುಗಾಳಿ ಅಪ್ಪಳಿಸ್ತಕ್ಕಂಥದ್ದು. ದೊಡ್ಡ ದೊಡ್ಡ ರಕ್ಷಣಾ ಇಲಾಖೆ, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಮಿನಿಮಮ್ ತಹಶೀಲ್ದಾರ್ ಆಫೀಸರ್ಗಳು, K S officer, I S officer, I P S officer, ಭೂಮಿ ಇಲಾಖೆ ಆಫೀಸರ್, ಗೆಜೆಟೆಡ್ ಆಫೀಸರ್ಸ್ ದಿಢೀರ್ ತರಾತುರಿ ಸಸ್ಪೆನ್ಷನ್ ಆಗೋದು, ಅವಮಾನಗಳಾಗೋದು. ಅಲ್ಲಿ ನೋಡಿ ಪೊಲೀಸ್ ಅಧಿಕಾರಿಗಳ ಮೇಲೆ ಇವರೇನೋ ಮಾಡ್ಕೊಂಡಿದ್ದು ಈ ಕ್ಲಬ್ ಡಾನ್ಸು, ಈ ಕ್ಲಬ್ಬು ಹ್ಮ್ ಆರ್ ಸಿ ಬಿ ಒಂದು ಕ್ಲಬ್ ಗೇಮು ಅಷ್ಟೇ. ಇನ್ನು ಕ್ರಿಕೆಟ್ ನೋಡೋದು ನಿಲ್ಸಿ ಈ ಕ್ಲಬ್ಗಳ ಆಟವನ್ನ ಸ್ವಲ್ಪ ಬದಲಾಗಿ ಬದಲಾಗಿ ಈ ತರ ಹುಚ್ಚು ಉನ್ಮಾದಗಳಿಂದ ದೂರ ಇರಿ, ಉತ್ಪ್ರೇಕ್ಷೆಯ ವಿಚಾರಗಳಿಂದ ದೂರ ಇರಿ. ಕುಜ, ಕೇತು, ಶನಿ, ರಾಹುವನ್ನ ಹಿಂಗ್ ನೋಡಿದಾಗ ಹೇಳ್ತಾನೆ ಈ ತರದ್ದು ಒಂದು ಜಾಗಗಳಿಗೆ ಹೋಗ್ಬಿಟ್ಟು ಇನ್ನೊಂದು ಇನ್ನೊಂದು ಆಗತಕ್ಕಂಥದ್ದು ಆಗುತ್ತೆ. ಸ್ತ್ರೀಯರ ಮೇಲೆ ವಿಪರೀತವಾದಂಥ ಅವಮಾನಕರವಾಗಿರ್ತಕ್ಕಂಥ ಘಟನೆಗಳು ಅವರು ಮಾಡ್ತಾರೆ, ಆ ಥರದ ಘಟನೆಗಳು ಅವರ ಮೇಲೆಯೂ ನಡೆಯುತ್ತೆ. ಆರು ವರ್ಷದ ಹುಡುಗಿನ ಕರ್ಕೊಂಡ್ ಬಂದು ಮದುವೆ ಆಗ್ತೀನಿ ಅಂತಾನೆ. ಏನ್ ಹೇಳ್ತೀರಿ? ಅಫ್ಘಾನಿಸ್ತಾನದಲ್ಲಿ ಆರು ವರ್ಷದ ಮಗುವಪ್ಪ ಶ್ರೀರಾಮಚಂದ್ರ ಯಾವುದೋ ಶಾಲೆಯಲ್ಲಿ ಟಾಯ್ಲೆಟಲ್ಲಿ ಒಂದು ರಕ್ತದ ತುಣುಕಿದ್ರೆ ಎಲ್ಲಾ ಹೆಣ್ಣು ಮಕ್ಕಳನ್ನ, ಪುಟ್ಟ ಪುಟ್ಟ ಮಕ್ಕಳನ್ನ ವಸ್ತ್ರ ಬಿಚ್ಚಿಸ್ತಾರಂತೆ ಶಿಕ್ಷಕರಪ್ಪ. ಏನಾದರೂ ಎಂಥದ್ದಾದರೂ ಪ್ರೆಸೆನ್ಸ್ ಆಫ್ ಮೈಂಡ್ ಬೇಡವಾ? ನಿಮ್ಮ ಮನೆ ಮಗಳಾದ್ರೆ ಹಾಗೆ ಮಾಡ್ತೀರಾ? ನೋಡಿ, ಈ ತರದ ಅತಿರೇಕ ಒಂದು, ಈ ತರದ ಅತಿರೇಕಗಳು ಒಂಥರ ಏನರೂ ನೋಡ್ತಿದ್ದೀವಿ ನಾವು, ಏನು ಕೇಳುತ್ತಿದ್ದೀವಿ ಅನ್ನತಕ್ಕಂಥದ್ದು. ಮಲತಾಯಿಯನ್ನೇ ಮದುವೆಯಾದ ಹ್ಮ್ ಪತಿಯನ್ನ ಆತನ ಸೋದರರಿಂದಲೇ ಸಾಯಿಸಿ ಅವರ ಜೊತೆ ಸಂಬಂಧ ಇಟ್ಟುಕೊಂಡಿದ್ದಾಳೆ ಅನ್ನತಕ್ಕಂಥದ್ದು. ಶಿವ ಶಿವ. ಗಂಡನನ್ನ ಗಂಡನ ತಮ್ಮಂದ್ರ ಜೊತೆಲಿ, ಇಬ್ರು ತಮ್ಮಂದ್ರ ಜೊತೆ ಸಂಬಂಧ ಇಟ್ಕೊಂಡು ಗಂಡನ್ ಸಾಯಿಸಿರೋದು. ಏನೆಲ್ಲ ನೋಡಬಾರದು, ಕೇಳಬಾರದು. ಅದು ಎಲ್ಲೋ ಒಂದೋ ಎರಡೋ ಪುರಾಣ ಕಾಲದಲ್ಲಿ ಕೇಳ್ತಿದ್ದಂಥದ್ದು. ಅವಾಗೇನ್ ಇರ್ಲಿಲ್ಲ ಅನ್ಕೋಬೇಡಿ. ವಿಷಕನ್ಯೆಯರು, ಓ ಚಾಣಕ್ಯಂದು ಹೋದ್ ನೋಡಿ, ಅದಕ್ಕೂ ಮೊದಲದ್ದು ದ್ವಾಪರ ಯುಗದಲ್ಲೂ ಇದೆ, ಆ ಮಹಾಭಾರತದಲ್ಲೂ ಇದೆ, ತ್ರೇತಾಯುಗದಲ್ಲೂ ಇದೆ, ಕೃತಾಯುಗದಲ್ಲೂ ಇದೆ. ಇದೆ ಏನು ಅಗಸ್ತ್ಯರು ಈ ಬ್ರಾಹ್ಮಣರನ್ನ ಕರೆದು ಬಿಟ್ಟು ಊಟ ಹಾಕ್ತೀವಿ ಅಂತ ಹೇಳ್ಬಿಟ್ಟು ವಾತಾಪಿ ಇಲ್ವಲ್ಲ, ಯೋಚನೆ ಮಾಡಿ ನೋಡಿ.
ಈ ರೀತಿಯದ್ದು ಬೇರೆ ಬೇರೆದು ಇತ್ತು, ಇದಾವೆ, ನಡೆದಿದ್ದಾವೆ. ಎಲ್ಲೋ ಒಂದು ಎರಡು. ಈಗ ಹಂಗಲ್ಲ, ದಿನ ನಮ್ಮ ನಿಮ್ಮ ನಡುವೆ ಇರೋರು ಇವರೇ ಏನೋ ಅನ್ನತಕ್ಕಂಥದ್ದು. ಈ ಕುಜ ಕೇತು ಪೈಶಾಚಿಕ, ಅದರ ಜೊತೆನಲ್ಲಿ ಶನಿಯ ಒಂದು ರಾಹು ದೃಷ್ಟಿ, ಶುಕ್ರನ್ ಭಾವ, ಮನುಷ್ಯ ವಿಪರೀತ ಮೃಗವಾಗಿ ಹೋಗುತ್ತಾನೆ, ಎಲ್ಲೆ ಮೀರ್ತಾನೆ, ಈ will be ಕಂಟ್ರೋಲ್ಲೆಸ್ ಆಗ್ತಾನೆ, ಏನು ಮಾತಾಡ್ತಾನೆ ಅಂತ ಗೊತ್ತಾಗೋದಿಲ್ಲ. ತುಂಬಾ ದೊಡ್ಡ ದೊಡ್ಡವ್ರ ಬಾಯಲ್ಲಿ ದೊಡ್ಡ ಮಾತುಗಳು ಬರುತ್ತೆ. ಏನೇನೋ ಮಾಡೋಕ್ಕ ಬಾಯಲ್ಲಿ ಎಂತೆಂಥದ್ದು ಒಳ್ಳೇದ್ ನುಡಿಯೋ ಬಾಯಲ್ಲಿ ದೊಡ್ಡದು ಸ್ತ್ರೀಯರ ಬಗ್ಗೆ, ಮುಖ್ಯ ಕಾರ್ಯದರ್ಶಿಯ ಬಗ್ಗೆ ಏನೇನೋ ಹೇಳ್ಬಿಟ್ಟಿದ್ದಾರೆ ನೋಡಿ ಒಬ್ರು. ಈ ತರದ್ದು ಒಬ್ಬರ ಮೇಲೆ ಒಬ್ಬರು ಪೈಪೋಟಿಗೆ ಬೀಳ್ತಾರೆ. ನಾನು ಸಿಂಹ ಅಲ್ಲ, ನೀನು ಇದಲ್ಲ, ನಾನು ಅದಲ್ಲ, ಮಾಡೋ ಕೆಲಸ ನೂರಿದೆ. ಅವರನ್ನ ನಾವು ಆಯ್ಕೆ ಮಾಡಿರೋದು ಕಾರ್ಯ ಮಾಡೋಕೆ, ಕೆಲಸ ಮಾಡೋಕೆ. ಈ ತರ ನಮ್ಮ ನಮ್ಮಲ್ಲಿ ಬೆಂಕಿ ಹಚ್ಚೋದು, ಭಾಷೆ ವಿಚಾರ, ಧರ್ಮದ ವಿಚಾರ, ಇನ್ನೊಂದರ ವಿಚಾರ. ಯಾರ್ದೋ ಬರ್ಡೇ, ಬರ್ಡೇಗೆ ಹೋದ್ರು ಬರ್ಡೇ ವಿಶ್ ಮಾಡಿ ಬರ್ಬೇಕಿತ್ತು. ಇನ್ನೊಂದು ನಾಯಕರುಗಳ ಬಗ್ಗೆ ಅಲ್ಲಿ ಕುತ್ಕೊಂಡು ಚರ್ಚೆ ದೊಡ್ಡದಾಗಿ ಮಾತಾಡೋದು, ಇನ್ನೊಂದು ಹಾ ಅವತ್ತು ಇವ್ರು ಇರ್ಲೇ ಇರ್ಲಿಲ್ಲ ಕರ್ನಾಟಕದ ಬಿಜೆಪಿ ಅನ್ನೋ ಒಂದು ಇರೋವಾಗ ಎಲ್ಲಾ ಪಕ್ಷದಲ್ಲೂ ಈ ತರದವ್ರು ಶುರು ಆಗ್ಬಿಟ್ಟಿದ್ದಾರೆ. ಸಂಕಟ ಆಗ್ತಿದೆ, ಏನ್ ಮಾಡ್ತಿದ್ದೀರಿ ನೀವು ಅನ್ನತಕ್ಕಂಥದ್ದು. ಜಾಗ್ರತೆ ಮಕ್ಕಳೇ, ಇದು ಉತ್ಪ್ರೇಕ್ಷೆಯಾಗಿ ನಡೆಯುತ್ತೆ. ಮುಖ್ಯವಾಗಿ ಮೇಷರಾಶಿಗೆ it's a fantastic. ಸರ್ಕಾರಿ ಮಟ್ಟದ ವ್ಯವಹಾರಗಳಲ್ಲಿ ವಿಶೇಷ ಪ್ರಗತಿ ಕಾಣತಕ್ಕಂಥದ್ದಾಗುತ್ತೆ. ಏನಾದ್ರೂ ಕಾನೂನು ಸಮಸ್ಯೆಗಳೇನಾದ್ರೂ ಇದ್ರೆ ಕುಳಿತು ಚರ್ಚೆ ಮಾಡಿಕೊಂಡು ಸರಿಪಡಿಸ್ಕೊಳ್ತಕ್ಕಂಥ ಒಂದು ಭಾವಕ್ಕೆ ಪ್ರಯತ್ನ ಮಾಡತಕ್ಕಂಥದ್ದು ಮಾಡಿ. ಧನ ಸಂಪಾದನೆ, ಭೋಗ ಸಂಪಾದನೆ, ಬೇರೆ ಬೇರೆ ವಿಶೇಷ ಕಾರ್ಯಗಳನ್ನೆಲ್ಲ ನೋಡತಕ್ಕಂಥದ್ದಾಗುತ್ತೆ. ಶತ್ರು ಸ್ತಂಭನ, ದೇವ ಕಾರ್ಯ, ಪೂಜಾ ಕಾರ್ಯ, ಪುಣ್ಯಕ್ಷೇತ್ರಕ್ಕೆಲ್ಲ ಹೋಗಿ ಬರತಕ್ಕಂಥದ್ದಾಗುತ್ತೆ. ಅದರಲ್ಲೂ ಮೆಡಿಕಲ್ ಲೈನಲ್ಲಿ ಇದ್ದೀರಾ, ಹಾಸ್ಪಿಟಾಲಿಟಿ ಲೈನಲ್ಲಿ ಇದ್ದೀರಾ, ಮೇಷ ಲಗ್ನದವರು ಮೆಡಿಕಲ್, ಆಸ್ಪತ್ರೆ, ಜ್ಞಾನ, ಸಮಾಜ, ಸಮಾಜದ ಉದ್ಧಾರ, ದಾರಿ ತೋರಿಸ್ತಕ್ಕಂಥ ಒಂದು ಕೆಲಸ ಕಾರ್ಯಗಳು, ವ್ಯವಸ್ಥೆಗಳು, ಉದ್ಯೋಗಗಳು, ಇವುಗಳಲ್ಲಿ ತೊಡಗಿಸಿಕೊಂಡಿರತಕ್ಕಂಥವರಿಗೆ ವಿಶೇಷವಾದಂಥ ಅಭಿವೃದ್ಧಿ ಆಗತಕ್ಕಂಥದ್ದಾಗುತ್ತದೆ. ತುಂಬ teaching, education, coaching, preaching, banking, financing, accounting, ಕಲಾ ಮಾಧ್ಯಮಕ್ಕೆ ಸಂಬಂಧಪಟ್ಟಂಥ ವೃತ್ತಿ ಅದ್ಭುತ, ಕನ್ಸಲ್ಟೆನ್ಸಿ ವೃತ್ತಿಗಳಲ್ಲೂ ಅದ್ಭುತ, ಪ್ರಾಪರ್ಟಿ ಡೆವಲಪ್ಮೆಂಟ್ ವಿಚಾರದ ವ್ಯವಹಾರ ಉದ್ಯೋಗಗಳಲ್ಲೂ ಕೂಡ ವಿಶೇಷ ಅಭಿವೃದ್ಧಿಯನ್ನ ಪಡೆಯತಕ್ಕಂಥದ್ದಾಗುತ್ತೆ. ಮೇಷಲಗ್ನದವರಿಗೆ ಒಂಥರ ಈ ಶನಿಯ ವಕ್ರ ನಿಮಗೊಂಥರ ತಟಸ್ಥ ಮಾಡಿಸುತ್ತೆ. ಅಂದ್ರೆ ಏನಿದೆಯೋ ಅದೊಂದು ಸ್ಥಿರತ್ವ ಕೊಡ್ತಕ್ಕಂಥದ್ದಾಗುತ್ತೆ. ತುಂಬಾ ದೊಡ್ಡ ದೊಡ್ಡ ತೊಂದರೆಗಳು ನಿಮಗೆ ದೂರ ಆಗತಕ್ಕಂಥದ್ದಾಗುತ್ತೆ. ತುಂಬಾ ವಿಶೇಷ ಬುದ್ಧಿವಂತರಾಗ್ತೀರಿ.
ತುಂಬಾ ವಿಶೇಷ ಬುದ್ಧಿವಂತರು. ಶನಿ ವಕ್ರನಾಗಿ ಬುಧನನ್ನ ನೋಡೋದ್ರಿಂದ ತುಂಬಾ ಕ್ರಿಟಿಕಲ್ ದಾರಿಯೇ ಇಲ್ಲ, ಮಾರ್ಗದರ್ಶನವೇ ಇಲ್ಲ ಅನ್ನತಕ್ಕಂಥದಕ್ಕೆ ನೀವು ಹುಡುಕೋತೀರಿ, ಬೇರೆಯವ್ರಿಗೆ ಮಾರ್ಗದರ್ಶನ ಮಾಡ್ತೀರಿ, ಅಂಥದ್ದೊಂದು ಅದ್ಭುತ ಆಗುತ್ತೆ. ನಿಮ್ಮಿಂದ ನಾಲ್ಕಾರು ಜನಕ್ಕೆ ನೆರಳು. ರಾಜಕೀಯದಲ್ಲಿರುವವರಿಗೆ ಅಧಿಕಾರ ಪಟ್ಟ ನಿಶ್ಚಿತ. ಈ ನೂರ ಮೂವತ್ತೊಂಬತ್ತು ದಿನದಲ್ಲಿ ಉರುಳಿಸಿದಾಳ ನೆಂತು ಬಿಡಿ ಮೇಷಲಗ್ನ. ಯಾಕಂದ್ರೆ ಸೂರ್ಯ ದಶಾಂಶದಲ್ಲಿ ನಿಮಗೆ ಕುಂಭಕ್ಕೆ ಬಂದು ನಿಲ್ತಾನೆ, ಶನಿ ಬಂದು ಮಕರಕ್ಕೆ ಬಂದು ನಿಲ್ತಾನೆ, ಗುರು ಬಂದು ವಿಶೇಷವಾಗಿ ತುಲಾರಾಶಿಯಲ್ಲಿ ಸ್ಥಿತನಾಗ್ತಾನೆ. ಗುರು ಚಂದ್ರ ಶನಿ ಯೋಗ ತಡೆಯೋರಿಲ್ಲ. ಗಣಪತಿ ಆರಾಧನೆ ಮಾಡಿ, ಗಣಪತಿಯ ಸೇವೆ ಮಾಡಿ, ಗಣಪತಿಯ ಪೂಜೆ ಮಾಡಿ. ಇಡುಗುಂಜಿ ಗಣಪತಿ, ಕುರುಡುಮಲೆ ಗಣಪತಿ, ನಮ್ಮ ದೊಡ್ಡ ಗಣಪತಿ, ಬಸವನಗುಡಿ ಗಣಪತಿ, ಈ ತರ ಗಣಪತಿ ಕ್ಷೇತ್ರಗಳು ಹೋಗತಕ್ಕಂಥದ್ದು, ಸೇವೆ ಮಾಡತಕ್ಕಂಥದ್ದು ಮಾಡಿ. ನಿಮ್ಮನ್ನು ತಡೆಯುವವರಿಲ್ಲ ಮಕ್ಕಳೇ. ಬ್ಯೂಟಿಫುಲ್. ಶನಿ ವಕ್ರ ಫಲಕ್ಕೆ ಮೇಷರಾಶಿಯವರಿಗೆ, ಮುಖ್ಯವಾಗಿ ಮೇಷ ಲಗ್ನಿಗೆ ಲಗ್ನಕ್ಕೆ ಅದ್ಭುತ ಸಂಕಲ್ಪ, ಅದ್ಭುತವಾದಂಥ ಒಂದು ನೂರ ಮೂವತ್ತೊಂಬತ್ತು ದಿನ. ಗುರುಬಲ ಇಲ್ಲ ಅಂತ ಯೋಚನೆ ಮಾಡಬೇಡಿ. ವಕ್ರ ಫಲದ ಶನಿ ಈ ಎಲ್ಲ ತಂದಿಡ್ತಾನೆ. ಶತ್ರು ವಕ್ರ ಆಗೋದ ನಮಗೆ ನೋಡಿ. ಗುರು ಆಟೋಮೆಟಿಕಲಿ ದಶಾಂಶನೇ ನಾವು ನೋಡೋದು. ನವಾಂಶ ದಶಾಂಶ, ನಿಮ್ಮ ಆಲೋಚನೆ ಎಲ್ಲಿದೆ, ನಿಮ್ಮ ಗುರಿ ಏನಿದೆ ಅನ್ನೋದನ್ನ ನೋಡ್ಬೇಕು ಅಂದ್ರೆ ನವಾಂಶ. ನಿಮ್ಮ ಗಮ್ಯ ಕರ್ಮ ಎಲ್ಲಿದೆ ಅನ್ನತಕ್ಕಂಥದ್ದು ನೋಡ್ಬೇಕು ಅಂದ್ರೆ ದಶಾಂಶ. ಲಗ್ನಾಂಶ ಬಂದು ನೀವೆಲ್ಲಿದ್ದೀರಿ ಅನ್ನತಕ್ಕಂಥದ್ದು, ಎಲ್ಲಿಂದ ಎಲ್ಲಿಗೆ, ನಿಮ್ಮ ಬುದ್ಧಿ ಏನು, ನಿಮ್ಮ ಆಲೋಚನೆ ಏನು, ಮುಂದೆ ನಡೆಯಬೇಕಾಗಿರುವುದೇನು, ಇವುಗಳನ್ನೆಲ್ಲ ನಾವು ಸುಮಾರು ಚಾರ್ಟ್ಗಳು ಹಾಕೋತೀವಿ. So beautiful, don't worry. Ganapati ಆರಾಧನೆ ವಿಶೇಷ ಫಲಪ್ರಾಪ್ತಿ ಸಿದ್ಧಿರಸ್ತು ಆಗುತ್ತೆ, ಎಲ್ಲ ಸಿದ್ಧಿ ಪಡಿತೀರಿ. ಮಾತೃದೇವೋ ಭವ.
Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ.